ಸಾವಿರದ ಎಂಟುನೂರ ಮೂವತ್ತ ನಾಲ್ಕರಲ್ಲಿ ಕೊಡಗಿನ ಚಿಕ್ಕವೀರರಾಜನನ್ನು ಇಳಿಸಿ ಬ್ರಿಟಿಷರು ಕೊಡಗನ್ನು ವಶಪಡಿಸಿಕೊಂಡರು. ಟಿಪ್ಪು ಸತ್ತ ಮೇಲೆ ಬ್ರಿಟಿಷರ ಕಂದಾಯ ವ್ಯವಸ್ಥೆ ಜಾರಿಗೆ ಬಂತು. ಅದು ಎಷ್ಟು ಕ್ರೂರ ಆಗಿತ್ತು ಅಂದರೆ, ನೀವು ನಿಮ್ಮ ಉತ್ಪತ್ತಿಯ ಅರವತ್ತು ಶೇಕಡವನ್ನ ಕಂದಾಯ ರೂಪದಲ್ಲಿ ಸರ್ಕಾರಕ್ಕೆ ಕೊಡಬೇಕಿತ್ತು, ಅರವತ್ತು ಪರ್ಸೆಂಟ್.
ಅರವತ್ತು ಪರ್ಸೆಂಟ್.
ಅಷ್ಟು ಕ್ರೂರತನದ ಒಂದು ಟ್ಯಾಕ್ಸ್ ಸಿಸ್ಟಮ್ ಅನ್ನ ಈ ಬ್ರಿಟಿಷರು ನಮ್ಮ ಮೇಲೆ ಹೇರಿದ್ರು. ಆದರೆ ಇದೇ ಟ್ಯಾಕ್ಸ್ ಸಿಸ್ಟಮ್ ಅನ್ನ ಕೊಡಗಿನ ಮೇಲೆ ಹೇರಲಿಲ್ಲ. ಅದು ಕೊಡಗಿನಲ್ಲಿ ಕೊಡವರು ಅವರ ಪರವಾಗಿ ನಿಂತರು.
ಹಾಂ,
ಕೊಡಗಿನಲ್ಲಿ ಒಬ್ಬ ದೊಡ್ಡ ವೀರ ರಾಜೇಂದ್ರ ಅಂತ ಅರಸ ಇದ್ದ.
Okay sir.
ಆ ದೊಡ್ಡ ವೀರ ರಾಜೇಂದ್ರ, ಚಿಕ್ಕ ವೀರ ಅಲ್ಲ, ಚಿಕ್ಕ ವೀರನ ದೊಡ್ಡಪ್ಪ.
ನಾ ಚಿಕ್ಕ ರಾಜೇಂದ್ರ ಅಲ್ಲ ಅಲ್ಲ ಓಕೆ ಓಕೆ ಹಾಂ.
ಈ ದೊಡ್ಡ ವೀರ ರಾಜೇಂದ್ರ ಮತ್ತೆ ಬ್ರಿಟಿಷರು ಒಪ್ಪಂದ ಮಾಡಿಕೊಳ್ತಾರೆ. ದೊಡ್ಡ ವೀರ ರಾಜೇಂದ್ರನ ಮೇಲೆ ಕಂಡೀಷನ್ ಏನು ಗೊತ್ತುಂಟ, ನೀನು ದರೋಡೆ ಮಾಡಿ ಇಷ್ಟು ಹಣವನ್ನು ಕೊಡಬೇಕು ಅಂತ.
ಹೋ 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 ದರೋಡೆ ಮಾಡಿ ಅಂತ ಹೇಳ್ತಾರೆ.
ದರೋಡೆ ಮಾಡಿ, ಅದು ಕೂಡ ಟಿಪ್ಪುವಿನ ಹೆಸರಲ್ಲಿ ದರೋಡೆ ಮಾಡು ಅಂತ.
ಹಾಂ ಹಾಂ
ಇವನು ರಾತ್ರೋರಾತ್ರಿ, ಯಾಕಂದ್ರೆ ಬ್ರಿಟಿಷರು ಇಲ್ಲದಿದ್ರೆ ಸಹಾಯ ಕೊಡುವುದಿಲ್ಲ, ಅದಕ್ಕೆ ಬೇಕಾಗಿ ಇವನು ರಾತ್ರೋರಾತ್ರಿ ಟಿಪ್ಪುವಿನ ಹೆಸರನ್ನ ಹೇಳಿ ದರೋಡೆ ಮಾಡೋದು.
ಹಾಂ, ಕೊಡೋದಿಲ್ಲ.
ಜನ ಎಲ್ಲ ಟಿಪ್ಪು ಕೆಟ್ಟವ ಅಂತಲೇ ಭಾವಿಸಲಿಕ್ಕೆ ತೊಡಗಿದರು. ಇಲ್ಲಿ ಕೂಡ ನಮ್ಮ ದಕ್ಷಿಣ ಕನ್ನಡದಲ್ಲಿ ಟಿಪ್ಪು ಆಡಳಿತದಲ್ಲಿದ್ದಾಗ ಈ ಕಂದಾಯದ ವ್ಯವಸ್ಥೆ ಹತ್ತಕ್ಕಿಂತ ಕಡಿಮೆ ಇತ್ತು.
ಹಾಂ ಹಾಂ ಹಾಂ
ಎಂಥ ಒಳ್ಳೆ ರಾಜ ಅಂದರೆ ನಾ ತುಂಬ ಜನ ಅವನನ್ನು ತಪ್ಪು ತಿಳಿಸಿಕೊಂಡಿದ್ದಾರೆ.
ಹ್ಞೂ
ಅವನು ಎಲ್ಲ ದೇವಾಲಯಗಳಿಗೆ ಉಂಬಳಿ ಬಿಟ್ಟು ಕೊಟ್ಟಿದ್ದ.
ಹ್ಞೂ
ಆಮೇಲೆ ಈ ಅಫೀಮು ಗಾಂಜಾ ಇದನ್ನು ನಿಷೇಧಿಸಿದ್ದ, ಸಂಪೂರ್ಣ ನಿಷೇಧಿಸಿದ್ದ.
ಓಕೆ ಓಕೆ
ಕಳ್ಳು ತೆಗೆಯುವುದನ್ನು ನಿಷೇಧಿಸಿದ್ದ, ಸಾರಾಯಿ ಬೇಯಿಸುವುದನ್ನು ನಿಷೇಧಿಸಿದ್ದ, ವೇಶ್ಯಾವಾಟಿಕೆಯನ್ನು ನಿಷೇಧಿಸಿದ್ದ.
ಸಾರಾಯಿ, ಹಾಂ,
ಬ್ರಿಟಿಷರು ಬಂದದ್ದೇ ಇದನ್ನೆಲ್ಲ ಮಾಡಿದರು. ವೇಶ್ಯಾವಾಟಿಕೆ ಮಾಡ್ತೀರಾ ಮಾಡಿ, ನಮಗೆ ಇಷ್ಟು ತೆರಿಗೆ ಕೊಡಿ, ನೀವು ಕಳ್ಳು ಇಳಿಸ್ತೀರಾ ಇಳಿಸಿ, ನಮಗೆ ಇಷ್ಟು ತೆರಿಗೆ ಕೊಡಿ, ಎಲ್ಲದರಿಂದಲೂ ಹಣ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು.
ಮಾಡಿ, ಹಾಂ ಹೇಳಿ ಸರ್.
ಆಗ ಜನ ಕಂಪೇರ್ ಮಾಡಲಿಕ್ಕೆ ತೊಡಗಿದರು, ಟಿಪ್ಪುವಿನ ಆಡಳಿತ ಒಳ್ಳೇದ, ಇವರ ಆಡಳಿತ ಒಳ್ಳೇದ ಅಂತ.
ಹಾಂ,
ಆಗ ಇವರು ಜನರ ಮಧ್ಯೆ ವಿಷಭೇದ ಬಿತ್ತಲಿಕ್ಕೆ ಬೇಕಾಗಿ ಟಿಪ್ಪು ಸುಲ್ತಾನ ಕೆಟ್ಟವ ಹಾಗೆ ಹೀಗೆ ಅಂತ ಅಪಪ್ರಚಾರ ಮಾಡಿ ಒಂದು ಚರ್ಚನ್ನು ಅವರೇ ಸುಟ್ಟರು.
ಹ್ಞೂ ಓಕೆ ಓಕೆ
ಚರ್ಚ್ ಸುಟ್ಟು ಅದರ ಹೆಸರನ್ನ ಟಿಪ್ಪುವಿನ ಮೇಲೆ ಹಾಕಿದ್ರು.
ಓಕೆ
ಆಗ ಕ್ರಿಶ್ಚಿಯನ್ರು ಕೂಡ ಟಿಪ್ಪುವಿನ ವಿರೋಧಿಗಳಾದರು.
ಓಕೆ
ಇವತ್ತು ನೀವು ಕೊಡಗಿಗೆ ಹೋದರೆ ಟಿಪ್ಪುವನ್ನ ವಾಚಾಮ ಗೋಚರ ಬೈತಾರೆ, ವಾಚಾಮ ಗೋಚರ ಬೈತಾರೆ. ಆದರೆ ಅದೇ ಟಿಪ್ಪು ಶ್ರೀ ಇಲ್ಲಿ ಶೃಂಗೇರಿಯ ಮಠವನ್ನ ರಿಪೇರಿ ಮಾಡಿಕೊಟ್ಟಿದ್ದ. ಈ ಹಿಂದೂ ಮರಾಠರು ಅದನ್ನು ಧ್ವಂಸ ಮಾಡಿದಾಗ ಆ ಇಡೀ ಮಠವನ್ನ ರಿಪೇರಿ ಮಾಡಿಕೊಟ್ಟದ್ದು ಟಿಪ್ಪು. ಶ್ರೀರಂಗಪಟ್ಟಣದಲ್ಲಿ ಪ್ರತಿ ದಿವಸ ಅವನು ಪೂಜೆಗೆ ಹಾಜರಾಗ್ತಿದ್ದ ಅಂತೇಳಿ ಒಂದು ಐತಿಹ್ಯ ಉಂಟು, ಸತ್ಯವೋ ಸುಳ್ಳು ನನಗೆ ಗೊತ್ತಿಲ್ಲ. ಇಂತಹ ಟಿಪ್ಪು ಶ್ರೀರಂಗಪಟ್ಟಣದ ದೇವರನ್ನ ಉಳಿಸುತ್ತಿದ್ದ ಒಂದು ವೇಳೆ ಮತಂದಾಗಿದ್ದರೆ ಅವನು ಶ್ರೀರಂಗಪಟ್ಟಣದ ಶ್ರೀರಂಗಪಟ್ಟಣದಲ್ಲ ಶೃಂಗೇರಿಯ ಮಠವನ್ನು ಯಾಕೆ ರೀಬಿಲ್ಟ್ ಮಾಡಬೇಕು? ಹಾಗಾದರೆ ಅವನಲ್ಲಿದ್ದಂತಹ ಉದ್ದೇಶವೇ ಬೇರೆ, ಅದನ್ನು ಒಡೆದು ಆಳುವ ನೀತಿಯಲ್ಲಿ ಹೀಗೆ ಮಾಡಿದರು. ಇವತ್ತು ನಮ್ಮಲ್ಲಿ ತುಂಬ ಜನ ಕೋಮುವಾದವನ್ನು ಹಿಡ್ಕೊಂಡು ಹೋಗ್ತಾರೆ, ಅವರಿಗೆ ಕತೆ ಗೊತ್ತಿಲ್ಲ. ಇವತ್ತು ನಮ್ಮಲ್ಲಿ ತುಂಬ ಜನ ಕೋಮುವಾದವನ್ನು ಹಿಡ್ಕೊಂಡು ಹೋಗ್ತಾರೆ, ಅವರಿಗೆ ಕತೆ ಗೊತ್ತಿಲ್ಲ. ಟಿಪ್ಪುವನ್ನು ಕೆಟ್ಟವ ಅಂತ ಬೈತಾರೆ. ಒಂದು ಸಮನ್ವಯದ ವ್ಯಕ್ತಿ ಎಲ್ಲಿ ಕಂಡರೂ ಕೂಡ ಇವತ್ತಿನ ಪರಿಸ್ಥಿತಿಯಲ್ಲಿ ಅವ ಕೆಟ್ಟವ, ನೆಹರು ಕೆಟ್ಟವ, ಗಾಂಧಿ ಕೆಟ್ಟವ, ಈ ತರದ ಒಂದು ಪರಿಸ್ಥಿತಿಯಲ್ಲಿ ನಾವೀಗ ಬದುಕುತ್ತಾ ಇದ್ದೇವೆ.
ಹೌದು ಹೌದು ಹೌದು, ಖಂಡಿತ ಅದೇ ಬದುಕ್ತಿದ್ದೇವೆ.